ನಮಸ್ಕಾರ ರೈತ ಬಾಂಧವರೇ, ಇಲ್ಲಿ ಒಬ್ಬರು ರೈತರ ನಮ್ಮ karyon ಔಷಧಿ ಬಳಕೆ ಮಾಡಿ ರಿಸಲ್ಟ್ ಬಂದಿರೋಂಥ ಪ್ಲ್ಯಾಟಿಗೆ ಬಂದೀವಿ. ಆಲ್ರೆಡಿ ಲೇಟ್ ಆಗಿದೆ, ಬಟ್ ಆದ್ರೂ ಒಂದು ವಿಡಿಯೋ ಮಾಡಕತ್ತೀವಿ, ಇರಲಿ ಅಂತೇಳಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಯಾವ ಊರು ಸರ್ ಇದು?
ಸರ್ ಸಾಲಿಗ್ರಾಮ ಹೊನೇನಹಳ್ಳಿ.
ಒನೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ನಮಸ್ತೆ ಸರ್.
ನಮಸ್ಕಾರ.
ಮೊದಲು ಯಾವ ಥರ ಇತ್ತು, ಈ ಒಂದು ಟೆಕ್ನಾಲಜಿ karyon technology ಬಳಕೆ ಮಾಡಿದ ಮೇಲೆ ಯಾವ ರೀತಿ ಆಗಿದೆ?
ಸರ್ ಇದು ಫಸ್ಟ್ ನಾವು ಗ್ರೀನ್ ಪ್ಲಾಂಟ್ ಯೂಸ್ ಮಾಡ್ತಿದ್ದೋ.
ಓಕೆ, ಸ್ವಲ್ಪ ಜೋರಾಗಿ ಹೇಳಿ.
ಈಗ ಗ್ರೀನ್ ಪ್ಲಾಂಟ್ ಯೂಸ್ ಮಾಡ್ತಿದ್ದೋ.
ಓಕೆ.
ಈಗ ಒಂದು 20 ದಿನ ಮುಂಚೆ ನಮ್ಮ ಫ್ರೆಂಡ್ ಹೇಳಿದ್ರು karyon ಕಂಪ್ನಿ ಯೂಸ್ ಮಾಡಿ ಅಂತ.
ಹಾಂ ಹಾಂ ಹಾಂ
ಫಸ್ಟ್ ಟೈಮ್ ಅದೇ ಟ್ರಂಚಿಂಗ್ ಮಾಡ್ದೋ.
ಹಾಂ
ನೀವು karyon ಕಂಪ್ನಿ ಹೇಳ್ದಂಗೆ ಬಡ್ಡೆಗೆ ನಾವು ಟ್ರಂಚಿಂಗ್ ಮಾಡ್ದೋ.
ಓಕೆ.
ಆಮೇಲೆ ಒಂದೊಂದು ಕಡ್ಡಿ ಬಂದಿತ್ತು, ಈಗ 11 ಕಡ್ಡಿ ಹೊಡೆದೈತೆ ಸರ್ 20 ದಿನದಲ್ಲಿ. ಹಾಂ, 20 ದಿನದಲ್ಲಿ 11 ಒಂದೇ ಸ್ಪ್ರೇ ಒಂದೇ ಟ್ರಂಚಿಂಗ್.
11 ಮರಿ ಬಂದಿದೆ 20 ದಿನದಲ್ಲಿ. ಇನ್ನು ಒಂದೇ ಸ್ಪ್ರೇ ಒಂದೇ ಟ್ರೆಂಚಿಂಗ್ ಆಗಿರೋದು.
ಇನ್ನೂ ಗೊಬ್ಬರ ಕೊಟ್ಟಿಲ್ಲ, ನಾಳೆ ಗೊಬ್ಬರ ಕೊಡಬೇಕು.
ಓಕೆ. ನೀವು ಕೇಳ್ಬೋದು ರೈತರು ವೀಕ್ಷಣೆ ಬಾಯಲ್ಲಿ. ಇನ್ನು ನಿಮ್ಗೆ ಯಾರಿಗೂ ಡೌಟ್ ಇತ್ತಂದರೆ ಸಾಲಿಗ್ರಾಮದಿಂದ 3 ಕಿಲೋಮೀಟ್ರ್ ವಿಭಾಗದಲ್ಲಿದೆ, ಯಾರಾದರೂ ಬಂದು ವೀಕ್ಷಣೆ ಮಾಡ್ಬೋದು.
ಒಳ್ಳೆ ರಿಸಲ್ಟ್ ಬಂದೈತೆ ಸರ್ ಇದು.
ನಮಸ್ತೆ.